ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಇನ್ನೂರ ನಲವತ್ತೆಂಟನೇ ಜಯಂತಿ ನಿಮಿತ್ತ ಯುವಕರ ಪಡೆಯಿಂದ ಎಪಿಎಂಸಿ ಚೆನ್ನಮ್ಮ ವೃತ್ತದವರೆಗೆ ಬೈಕ್ ರ್ಯಾಲಿ ಮುಖಾಂತರ ಆಗಮಿಸಿ ವೀರರಾಣಿ ಚೆನ್ನಮ್ಮನ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಬಳಿಕ ತಾಲೂಕು ಆಡಳಿತದಿಂದ ಪುರಸಭೆ ಕಾರ್ಯಾಲಯದಲ್ಲಿ ರಾಣಿ ಚೆನ್ನಮ್ಮಾಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜಯಂತಿಯನ್ನ ಆಚರಿಸಲಾಯಿತು.
ಮ್ಯಾಗಿನವ್ರು ಕಾಣಂಗಿಲ್ಲಲ್ರಿಪ್ಪ.
ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ತಹಶೀಲ್ದಾರ ಯಲ್ಲಪ್ಪ ಗೊಣ್ಣೆನ್ನವರ, ಬ್ರಿಟಿಷರಿಗೆ ಮೊಟ್ಟ ಮೊದಲ ಸೋಲಿನ ರುಚಿ ತೋರಿಸಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅವರಂತಹ ಮಹನೀಯರ ಚರಿತ್ರೆಗಳನ್ನು ಇಂದಿನ ಯುವಕರು ಆಳವಾಗಿ ಅಧ್ಯಯನ ಮಾಡಿ ಅದರ ಮೂಲಕ ದೇಶದ ಮೇಲಿನ ಅಭಿಮಾನವನ್ನ ಹೆಚ್ಚಿಸಿಕೊಳ್ಳಬೇಕು ಎಂದರು. ವೀರರಾಣಿ ಚೆನ್ನಮ್ಮ ಅವರ ಹೋರಾಟದ ಮಹತ್ವವನ್ನ ಸ್ಮರಿಸಿದ ತಹಶೀಲ್ದಾರರು, ಚೆನ್ನಮ್ಮನವರ ಜೀವನವು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುವಂತಿದೆ. ಮಹಿಳೆಯರು ಸಹ ಆಡಳಿತ ಮತ್ತು ಹೋರಾಟದಲ್ಲಿ ಸರಿಸಮರಾಗಿದ್ದು ಎಂಬುದಕ್ಕೆ ರಾಣಿ ಚೆನ್ನಮ್ಮರೇ ಸಾಕ್ಷಿ ಎಂದರು.
ಆಗಬಾರದು. ಈ ದೇಶಕ್ಕಾಗಿ ಯಾರ್ಯಾರು ದುಡ್ದಾರ, ಯಾರ್ಯಾರು ತ್ಯಾಗವನ್ನ ಮಾಡಿದ್ದಾರ, ಅವರಿಗೆಲ್ಲರಿಗೂ ಇವತ್ತು ತಾವು ಗೌರವವನ್ನು ಕೊಡಬೇಕಾಗ್ತದೆ. ನಾ ಮೊನ್ನೆ ಆಗಸ್ಟ್ ಹದಿನೈದು ದಿವಸ ಊರಾಗೇ ಇದ್ದೆ, ಊರಲ್ಲೇ ಇದ್ದೆ, ಅಲ್ಲ ಊರಲ್ಲೇ ಇದ್ದೆ. ನಾ ಯಾವಾಗಲೂ ಆಗಸ್ಟ್ ಹದಿನೈದು ದಿವಸ ತಪ್ಪಿಸೋದಿಲ್ಲ. ಆದ್ರೆ ಯಾಕೋ ಒಂದ್ಸಲ ತಹಸೀಲ್ದಾರ್ ಯಾರ ಮಾತು ಕೇಳಿದ್ರೆ ಗೊತ್ತಿಲ್ಲ, ನಮ್ಗೆ ಯಾರಿಗೆ ಮಾನವನ್ನ ಕೊಡ್ಲಿಲ್ಲ. ಇದು ಕಡೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನಾನು ಒಬ್ಬನೇ ಸಾಕು ಹೋರಾಟಕ್ಕೆ ನಿಂತ್ರೆ, ಅದು ಹಿಂದಿನ ಇತಿಹಾಸವನ್ನ ತಾವು ಓದಬಹುದು. ನಾನು ಒಬ್ಬನೇ ಸಾಕು ಹೋರಾಟಕ್ಕೆ, ಎಲ್ಲಿನೂ ನಾನು ಹೋರಾಟ ಮಾಡಕ್ ಹೋಗೋದಿಲ್ಲ. ಆದ್ರೆ ಎಲ್ಲರ ಅನ್ಯಾಯ ಆಗ್ತೈತಿ ಅಂದ್ರೆ ಹೋರಾಟ ಮಾಡೋದನ್ನ ಬಿಡೋದಿಲ್ಲ. ಏನಾದ್ರೂ ಸೋಮಣ್ಣವ್ರ ಊರಾಗಿಲ್ಲ, ನಮ್ದೇನ್ ನಡೀತೈತಿ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ ಅನ್ನಂತ ಮಾತನ್ನ ಮಾನ್ಯ ತಹಸೀಲ್ದಾರ್ಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಜೊತೆ ಕರಿಬೇಕು. ಇಲ್ಲಿ ಬರೀ ಪಂಚಮಸಾಲಿಯರಷ್ಟೇ ಚೆನ್ನಾಗಿ ಮೀಸಲಿಲ್ಲ, ಇತರೆ ಸಮುದಾಯದ ಇವತ್ತು ನೋಡ್ರಿ, ಕುರುಬ ಸಮುದಾಯದವರಿಲ್ಲ, ಬೋವಿ ಸಮುದಾಯದವರಿಲ್ಲ, ಹಡಪದ ಸಮುದಾಯದವರಿಲ್ಲ, ಆ ನಮ್ಮ ಆ, ಹರಿಜನ ಸಮುದಾಯದವರಿಲ್ಲ, ಎಸ್ ಸಿ ಸಮ ಇದ್ರ ಇತರೆ ಇತರೆ ಸಮುದಾಯದವರಿಲ್ಲ.
ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಂ ಅಂಬಿಗರ ಮಾತನಾಡಿ, ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಟ ಮಾಡಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಚೆನ್ನಮ್ಮ ಅವರು ವೀರರಾಣಿ ಎನಿಸಿಕೊಂಡಿದ್ದರು. ಅವರ ಬಲಿದಾನವನ್ನ ಎಂದಿಗೂ ಮರೆಯುವಂತಿಲ್ಲ ಎಂದು ತಿಳಿಸಿದರು. ಕರ್ನಾಟಕ ಗಡಿ ಪ್ರದೇಶ ಪ್ರಾಧಿಕಾರ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರದ, ಶಿವಾನಂದ ಮ್ಯಾಗೇರಿ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ತಾವೆಲ್ಲರೂ ಒಂದು ಸಭೆಯೊಳಗೆ ಚರ್ಚೆ ಮಾಡಿದಂಗೆ, ಸಾಂಕೇತಿಕವಾಗಿ ಇಪ್ಪತ್ತ್ಮೂರನೇ ತಾರೀಕು ಮಾಡಿದ್ವಿ. ನಾವು ಮತ್ತೊಂದು ದಿನ ನಿಗದಿ ಮಾಡಿ ನಾವು ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ತೀವಿ. ಹಾಗಾಗಿ ಸಾಂಕೇತಿಕವಾಗಿ ನಿಮ್ಮ ತಾಲೂಕಿನಲ್ಲಿ ಎಷ್ಟು ಜನ ಬರ್ತಾರೆ ಅನ್ನೋದನ್ನ ಮಾಡಬೇಕಂದು ತೀರ್ಮಾನ ಮಾಡಿದ ಪ್ರಕಾರ ನಾವು ಸಿಂಪಲ್ ಆಗಿ ಇವತ್ತಿನ ಕಾರ್ಯಕ್ರಮ ಮಾಡಿದ್ವಿ.
ತಹಸೀಲ್ದಾರ್ ಅವರು ಎಕ್ಸ್ಪ್ಲನೇಷನ್ ಬೇಡ.
ಅದು ಹೇಳಿ ಸರ್.
ಸುಮ್ ನಾನೇನು ಹೇಳಕ್ ನನಗೆ ಗೊತ್ತು, ನನಗೆ ಇಲ್ಲಿ ಎಲ್ಲರೂ ಎಲ್ಲರೂ ಪರಿಚಯಸ್ಥರಿದ್ದಾರೆ. ನನಗೆ ಹೊಸಬಲ್ಲ.
ಹಾಗಾಗಿ ಇಷ್ಟು
ಬಂದಾಗ ನಾಲ್ಕು ಮಂದಿ ಕುರ್ಚಿ ಹಾಕೋದ್ ಕಲ್ಕೊಳ್ರಿ ಮೊದಲ. ನಿಮ್ಗಿಲ್ಲ ಅಂದ್ರೆ ಹೇಳಿ, ನಾವೆಲ್ಲರೂ ಈ ವರ್ಷ ಕಾಂಟ್ರಿಬ್ಯೂಷನ್ ಮಾಡಿ ಕುರ್ಚಿನಾರ ಕೊಡ್ಸೋದು ಏನ್ ತಿಪ್ಪಣ್ಣ?
ಇಲ್ಲ ಸರ್, ಹಾಗೇನಿಲ್ಲ, ಇದಾವೆ ಸರ್. ಸರಿ ಸರ್, ಇದಾವೆ ಸರ್.
ಪಾಪ ಸುಮ್ಮನೆ ಅನ್ಬಾರ್ದು.
ಸಾಂಕೇತಿಕವಾಗಿರೋದಕ್ಕೆ ನಾವು ಹಿಂಗೆ ಸಂಕೇತ ಮಾಡಿದ್ವಿ.
ಸಾಂಕೇತಿಕ ಆಗಿರ್ಬೇಕು ಅಂದ್ರೆ ಯಾರೋ ಬಂದವ್ರಿಗೆ ಕರಿಬಾರ್ದು ಅಂತ ಏನಿಲ್ಲ, ಕರಿಬಾರ್ದು ಅಂತ ಏನಿಲ್ಲ.
ಮುಂದಿನ ಹಂತಗಳಲ್ಲಿ ಇದನ್ನ ಅವಾರ್ಡ್ ಮುಂದಿನ ಹಂತದಲ್ಲಿ ಇದನ್ನ ಅವಾಯ್ಡ್ ಮಾಡ್ತೀವಿ. ಇನ್ನು ಮಹಾರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ನೇಹಿತರೆ, ನಾವು ಇತಿಹಾಸವನ್ನ ನಾವು ಓದಿದಾಗ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷಿಣಿ ಪ್ರೇಮಾ ಪಾಟೀಲ, ಪುರಸಭೆ ಸದಸ್ಯೆ ವಸಂತ ಬಾಗೂರ, ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷ ವೀರೇಶ ಅಜೂರ, ಶಿವಾನಂದ ಬಾಗೂರ, ಪುರಸಭೆ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ, ಮುಖಂಡರಾದ ಮಂಜುನಾಥ ಕುನ್ನೂರ, ವಿಶ್ವನಾಥ ಹರವಿ, ಬಸವರಾಜ ಗುಬ್ಬಿ, ಮಾಲತೇಶ ಯಲಿಗಾರ, ರಮೇಶ್ ವನಹಳ್ಳಿ, ಶಂಕರಗೌಡ್ರ ಪಾಟೀಲ, ಬಸವರಾಜ ರಾಗಿ, ಸಿದ್ದರಾಮಗೌಡ ಮೆಳ್ಳಾಗಟ್ಟಿ, ವಿಸಿ ಪಾಟೀಲ, ಸಿಎಸ್ ಪಾಟೀಲ, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Suresh Yaligara, nine live news.